ರೈತ ಬಾಂಧವರಿಗೆ ನಮಸ್ಕಾರ. ನಾನು ನಿಮ್ಮ ರಂಗು ಕಸ್ತೂರಿ ಮುಡ್ಬೋಳ್. ಇವತ್ತು ನಾವು ಕಲಬುರಗಿ ಜಿಲ್ಲೆಯ ಜೇವರ್ಗಿ ತಾಲೂಕಿನ ಯಳವಾರ ಗ್ರಾಮದಲ್ಲಿದ್ದೀವಿ. ವಿಶೇಷವಾಗಿ ಸುಮಾರು ಎರಡು ಮೂರು ವರ್ಷದಿಂದ ಬೇಸಿಗೆಯಲ್ಲಿ ಎಳ್ಳನ್ನ ಬೆಳೀತಾ ಇದ್ದಾರೆ. ಅಂದ್ರೆ ಸಾಮಾನ್ಯವಾಗಿ ನಮ್ಮ ಭಾಗದಲ್ಲಿ ಹತ್ತಿ ಮೆಣಸಿನಕಾಯಿ ಜಾಸ್ತಿ ಬೆಳೆಯೋದು. ಈ ಹತ್ತಿ ಮೆಣಸಿನಕಾಯಿ ಹಾರ್ವೆಸ್ಟಿಂಗ್ ಆದ್ಮೇಲೆ ಅಂದ್ರೆ ನವೆಂಬರ್ ಡಿಸೆಂಬರ್ವರೆಗೂ ಕಂಪ್ಲೀಟ್ ಆಗಿ ಹತ್ತಿ ಮೆಣಸಿನಕಾಯಿ ತೊಗರಿ ಎಲ್ಲ ಹಾರ್ವೆಸ್ಟಿಂಗ್ ಆಗಿರ್ತದೆ. ಅದಾದ್ಮೇಲೆ ಮತ್ತೆ ಜೂನ್ವರೆಗೂ ಭೂಮಿ ಖಾಲಿನೇ ಇರ್ತದೆ. ಆ ನಮಗೆ ಸುಮಾರು ಏಪ್ರಿಲ್ವರೆಗೂ ನೀರು ಸಿಗ್ತಾ ಇರ್ತದೆ, ಕ್ಯಾನಲ್ ನೀರು. ಆ, ಆ ನೀರನ್ನು ಸದ್ಬಳಕೆ ಮಾಡಿಕೊಂಡು ಡಿಸೆಂಬರ್ ಅಥವಾ ಜನವರಿ ಫೆಬ್ರವರಿ ತಿಂಗಳಲ್ಲೂ ನಾಟಿ ಮಾಡಿದರೆ ನಮಗೆ ಮೂರು ತಿಂಗಳಲ್ಲಿ ಈ ಎಳ್ಳಿನ ಬೆಳೆ ಸಿಗ್ತದೆ ಅಂತ ವಿಶೇಷವಾದಂಥ ಬೇಸಿಗೆಯಲ್ಲಿ ಬೆಳೆಯುವಂಥ ಎಳ್ಳು ಬೆಳೆದಂಥ ರೈತರ ಹತ್ರ ಬಂದಿದ್ದೀವಿ. ಇವರು ಸಾಮಾನ್ಯವಾಗಿ ಎರಡು ಮೂರು ತಳಿಯ ಎಳ್ಳನ್ನ ಬೆಳೀತಾ ಇದ್ದಾರೆ. ಅಂದ್ರೆ ವರ್ಷದಿಂದ ವರ್ಷಕ್ಕೆ ಹೊಸ ಹೊಸ ತಳಿಗಳನ್ನ ಇವರು ಅಭಿವೃದ್ಧಿ ಮಾಡ್ತಾ ಇದ್ದಾರೆ. ಯಾವ್ಯಾವ ತಳಿಗಳಿದಾವೆ, ಏನೇನು ವಿಶೇಷತೆ ಇದಾವೆ, ಆ, ಎಷ್ಟು ಎಕರೆಯಲ್ಲಿ ಬೆಳೆದಿದ್ದಾರೆ, ಸಂಪೂರ್ಣ ಮಾಹಿತಿಯನ್ನ ಪಡೆಯೋಣ. ನಮಸ್ಕಾರ ಸರ್.
ನಮಸ್ಕಾರ ಸರ್. ನಮಸ್ಕಾರ.
ಆ, ಮೊದಲಿಗೆ ನಮ್ಮ ರೈತರಿಗೆ ತಮ್ಮ ಹೆಸರು ಮತ್ತು ಪರಿಚಯ ಹೇಳ್ರಿ ಸರ್.
ನನ್ನ ನನ್ನ ಹೆಸರು ವಿಜಯ್ ಕುಮಾರ್ ಬಸವರಾಜ್ ಕಲಬುರ್ಗಿ ಅಂತ ಸರ್. ಕಲಬುರಗಿ ಜಿಲ್ಲಾ ಜೇವರ್ಗಿ ತಾಲೂಕದವ್ರಿ ಸರ್ ನಾ ಮಾತಾಡೋದು.
ಹ್ಮ್ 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 ಸರ್, ಎಷ್ಟು ಎಕರೆಯಲ್ಲಿ ಎಳ್ಳನ್ನ ಬೆಳೀತಾ ಇದ್ದೀರಿ? ಸ್ಟಾರ್ಟಿಂಗ್ ಎಷ್ಟು ಬೆಳೆದಿದ್ರಿ, ಈಗ ಎಷ್ಟು ಎಕರೆಗೆ ಬಂದು ತಲುಪಿದ್ರಿ?
ನಾ ಫಸ್ಟಿನ ವರ್ಷ ಎಂಟು ಎಕರೆ ಹಾಕಿದ್ದೀನಿ ಸರ್.
ಹ್ಮ್.
ಆಮೇಲೆ ಹೆಚ್ಚು ಮಾಡ್ಕೊಂತ ಎರಡು ಮೂರು ವರ್ಷ ಬೆಳೆದು ಈ ವರ್ಷ ಹೊಸ ವೆರೈಟಿಗಳು ಮೂರು ವೆರೈಟಿ ಮಾಡಿ ಹಾಕೀನಿ ಸರ್. ಎಂಟು ಎಕರೆ ಹಾಕದ ಆದ್ಮೇಲೆ ಹಂಗೆ ಹೆಚ್ಚು ಮಾಡ್ಕೊಂತ ಈ ವರ್ಷ ಮೂವತ್ತೆರಡು ಎಕರೆ ಹಾಕೀನಿ ಸರ್.
ಮೂವತ್ತೆರಡು ಎಕರೆ ಎಳ್ಳು ಹಾಕಿರಿ.
ಮೂವತ್ತೆರಡು ಎಳ್ಳು ಎಳ್ಳು ಹಾಕೀನಿ ಸರ್. ಹತ್ತಿ ದೌಡ್ ಹಾರ್ವೆಸ್ಟ್ ಆಯ್ತು ಸರ್.
ಹ್ಮ್ ಹ್ಮ್ ಹ್ಮ್
ಹತ್ತಿ ಆದ್ಮೇಲೆ ಮೂವತ್ತೆರಡು ಎಕರೆ ಪೂರಾ ಎಳ್ಳು ಬಿತ್ತೀನಿ.
ಹ್ಮ್ ಹ್ಮ್ ಯಾವ್ಯಾವ ವೆರೈಟಿಗಳಾಗ್ರಿ ವಿಶೇಷವಾಗಿ?
ನಾ ಮೂರು ಮೂರು ವೆರೈಟಿ ಹಾಕೀನಿ ಸರ್.
ಹ್ಮ್ ಹ್ಮ್ ಹ್ಮ್
ಶ್ವೇತಾ ಅಂತೂ ಮೊದಲಿಂದ ಅದ, ಶ್ವೇತಾನು ಹಾಕೀನಿ ಸರ್. ಆಮೇಲೆ ಟ್ರಿಬಲ್ ಟಿ ಒನ್ ಅಂತ ಹೇಳಿ ಇದು ಒಂದು ಸರ್, ಇದು ಹೊಸ ವೆರೈಟಿ ಇದು.
ಹೊಸ ವೆರೈಟಿ. ಹ್ಮ್ ಹ್ಮ್
ಆಮೇಲೆ ಜಿನ್ ಜೀರೋ ಟೂ ಜೀರೋ ಅಂತ ಹೇಳಿ ಅದೊಂದು ಅದೊಂದು ಹಾಕೀನಿ ಸರ್. ಮೂರು ವೆರೈಟಿ ಹಾಕೀನಿ, ಮೂರು ವೆರೈಟಿ.
ಮೂರು ವೆರೈಟಿ ಹಾಕಿರಿ. ಹಾ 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 ಇವತ್ತು ವಿಶೇಷವಾಗಿ ಆ, ಒಂದೊಂದು ವೆರೈಟಿದು ಏನೇನು ವಿಶೇಷತೆ ಇದೆ, ಆ ಅದರಿಂದ ಯಾವ ತರ ಅನುಕೂಲ ಇದೆ, ಆ, ಯಾವ ತರ ಬಿತ್ತನೆ ಮಾಡ್ಬೇಕು, ಅದರಲ್ಲಿ ಏನೇನು ಕೀಟ ರೋಗ ಬರ್ತವೆ, ಅದ್ರ ಬಗ್ಗೆ ಸಂಪೂರ್ಣವಾದಂತ ಮಾಹಿತಿ ಹೇಳ್ಬೇಕು ಸರ್.
ಹಾಂ, ಒಳ್ಳೇದು ಸರ್.
ಹಾ ಓಹೋ, ಮೊದಲಿಂದ.
ಇದು ಶ್ವೇತಾ ಸರ್, ಹಳಿದು ಮೊದಲಿಂದು. ಹಾ, ಡಾಕ್ಟರ್ ಜಾಧವ್ ಸರ್ ಕೊಟ್ಟಿದ್ದು ಸರ್ ಇದು.
ಓಹೋ, ಇಡೀ ಕರ್ನಾಟಕ ತುಂಬಾ ಪ್ರಸಿದ್ಧಿ ಆಗಿದ್ದು
ಹಾ, ಪ್ರಸಿದ್ಧ ಆಗಿದ್ದು ಅವ್ರ ನಿಂತೆ ಸರ್ ಇದೆಲ್ಲ ಆಗಿದ್ದು.
ಜಾಧವ್ ಸರ್ ಅವರು ಫಸ್ಟ್ ಪರಿಚಯ ಮಾಡಿದ್ರಿ.
ಫಸ್ಟ್ ಫಸ್ಟ್ ಪರಿಚಯ ಮಾಡಿದ್ದೆ ಜಾಧವ್ ಸರ್ ರೀ.
ಓಹೋ ಹೋ.
ಅವ್ರ ನಿಂತೆ ಇದೆಲ್ಲ ಶ್ವೇತಾ ಎಲ್ಲ ನಾಡೆಲ್ಲ ಪೂರಾ ಆಯ್ತು ನೋಡಿ ಸರ್. ಹೊರ ರಾಜ್ಯಗಳಿಗೆ ಸತಾಗ ಹೋಯ್ತಿದ್ರು ನಿಂತ.
ಕೃಷಿ ವಿಜ್ಞಾನ ಕೇಂದ್ರ ಬೀದರ್ನ ಡಾಕ್ಟರ್ ಜಾಧವ್ ಸಾದ ಸರ್ ಅವರು ಮೊಟ್ಟ ಮೊದಲ ಬಾರಿಗೆ ಈ ಎಳ್ಳಿನ ಬೀಜನ ಪರಿಚಯ ಮಾಡಿದ್ರು. ಆ ಅವ್ರು ಹೇಳಿದ್ದಕ್ಕಾಗಿ ನಾವು ಕೂಡ ಸರ್ ಅವ್ರ ಹತ್ರ ಬಂದು ವಿಡಿಯೋ ಮಾಡಿದ್ವಿ. ಆ ಈ ಶ್ವೇತ ಎಳ್ಳು ಆ, ಇವತ್ತು ಇಡೀ ಕರ್ನಾಟಕದಲ್ಲಿ ಬೆಳೀತಾ ಇದ್ದಾರೆ. ಆ, ನೀವು ಎಷ್ಟು ಎಕರೆ ಬೆಳೆದ್ರಿ ಸರ್?
ಈ ಈಗ ಒಟ್ಟೆ ಇದ್ರೊಳಗೆ ಇದು ನೋಡ್ರಿ ಇಪ್ಪತ್ತು ಹದಿನಾರು ಎಕರೆ ಅದ ಸರ್ ಇದು.
ಹದಿನಾರು ಎಕರೆ.
ಹದಿನಾರು ಎಕರೆ ಅದ ಸರ್.
ಮೂವತ್ತೈದು ಎಕರೆನಲ್ಲಿ ಹದಿನಾರು ಎಕರೆ ಶ್ವೇತ ಅದ.
ಹದಿನಾರು ಎಕರೆ ಶ್ವೇತಾನೇ ಅದ ಸರ್, ಶ್ವೇತಾನೇ ಅದ.
ಓಹೋ ಹೋ.
ಹೊಸ ವೆರೈಟಿ ಅವು ಸಿಕ್ಕಿಲ್ಲ ಬೀಜ, ಅವು ಅವು ಅಷ್ಟೇ ಹಾಕಿನಿ.
ಹ್ಮ್
ಇದು ಹದಿನಾರು ಎಕರೆ ಹೋದು ಮೊದಲಿನ ಹಿಡಿದು ನಮ್ಮಲ್ಲಿ ಅದಲ್ಲ ಸರ್, ಇದು ಹಾಕಿನಿ.
ಹ್ಮ್ ಹ್ಮ್ ಹ್ಮ್.
ಇದನ್ನು ಪರವಾಗಿಲ್ಲ ಸರ್, ಚಲೋನೇ ಅದಲ್ಲ ಸರ್ ಇದು.
ಹೌದ್ರಿ, ಚಲೋನೆ ಹೊಂಟದ್ರಿ.
ಹ್ಮ್ ಇದ್ರದ್ದು ಇದ್ರದ್ದೇನು ಹೇಳಪ್ಲೇನಿಲ್ಲ ಎಲ್ಲ.
ಈ ವರ್ಷ ಹೆಂಗ ಹೆಂಗ ಅನ್ಸಿದ್ರಿ ನಿಮ್ಗೆ?
ಈ ವರ್ಷನೂ ಚಲೋ ಅದ ಸರ್, ಮೊದಲಿನ ವರ್ಷನ ಹಂಗೆ ಅದ ರೀ ಸರ್ ಇದನ್ನು.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಮೊದಲು ಹೆಂಗಿತ್ತು ಅದೇ ಥರನೇ ಅದ. ವಾತಾವರಣ ಮ್ಯಾಗನೂ ಆಗ್ತದೆ ಸರ್ ಇದು.
ಹಾಂ.
ವಾತಾವರಣ ಮ್ಯಾಗ ಆಮೇಲೆ ಮಾಡೋರ್ ಮ್ಯಾಗನೂ ಆಗ್ತದೆ. ಪರ್ಫೆಕ್ಟ್ ಆಗಿ ಇದಕ್ಕೆಲ್ಲ ಸದಿ ಕಳೆ ಗಿಳೆ ಎಲ್ಲ ತೆಗೆದು ನೀರು ಪರ್ಫೆಕ್ಟ್ ಆಗಿಬಿಟ್ರೆ ಚಲೋನೇ ಆಗ್ತದೆ ಸರ್.
ಹ್ಮ್. ಮೇನ್ ಆಗಿ ಇದಕ್ಕೆ ಯಾವ ತರ ಪೋಷಕಾಂಶ ನಿರ್ವಹಣೆ ಮಾಡ್ಬೇಕು?
ಯಾವ ಥರ ಅಂದ್ರೆ ಟೈಮಿನ ಮ್ಯಾಗ ಮಾಡ್ಬೇಕು ಸರ್. ಅದಕ್ಕೆ ಅದಕ್ಕೆ ಸಣ್ಣ ವಯಸ್ಸಿನ ಸಣ್ಣದು ಒಂದು ಇಪ್ಪತ್ತು ಇಪ್ಪತ್ನಾಲ್ಕು ದಿನ ಇಪ್ಪತ್ತೆಂಟು ದಿನದ ಬೆಳೆ ಇದ್ದಾಗ ಅದಕ್ಕೆ ನ್ಯೂಟ್ರನ್ಸ್ ಕೊಟ್ರೆ ಅದು ಚಂದ ಗ್ರೋತ್ ಆಗಿ ಬರ್ತದೆ ಸರ್. ಅದು ಗ್ರೋತ್ ಕೆಲವೊಬ್ಬರು ರೈತರು ಗ್ರೋತ್ ಆಗಿಲ್ಲ ನಮ್ದು ಅಂತಾರ.
ಹ್ಮ್.
ಅದಕ್ಕೆ ಕಾರಣ ಏನಂದ್ರ ಸದಿ ಇಡ್ತಾರೆ ಸರ್ ಹೊಲದಾಗ.
ಹ್ಮ್ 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 ಹ್ಮ್
ಸದಿ ಇಟ್ಟು ಅದ್ರ ಸದಿನೇ ತುಂಬಿಡ್ತದೆ ಎಲ್ಲ ಅದ್ರದ್ದು. ಅದಕ್ಕೆಲ್ಲ ಕಳೆ ಗಿಳೆ ತೆಗೆದು ಆಮೇಲೆ ಪೋಷಕಾಂಶ ಮ್ಯಾಗಿನ ಎಲ್ಲ ನೈಂಟಿ ನಾಲು ಇಂಥವು ಏನಾರೇ ಅವಕ್ಕೆ ಕೊಟ್ಬಿಟ್ರೆ, ನ್ಯೂಟ್ರನ್ಸ್ ಕೊಟ್ಬಿಟ್ರೆ ಗಿಡ ಜಂಪ್ ಆಗ್ತದೆ ಸರ್.
ಹ್ಮ್. ಕಾಯಿ ಕಟ್ಟ ಸಮಯದಲ್ಲಿ ಏನ್ ಗಮನ ಕೊಡ್ಬೇಕಾಗ್ತದೆ?
ಕಾಯಿ ಕಟ್ಟಾಗ ನೋಡಿ ಸರ್, ಸಲ್ಫರ್ ಹಾಕ್ಬೇಕು ಸ್ಟಾರ್ಟಿಂಗ್ ಸಲ್ಫರ್ ಹಾಕಿ, ಯೂರಿಯಾ ಸಲ್ಫರ್ ಸರ್, ಅದಕ್ಕೆ ಬಿಟ್ಟು ಮತ್ತೇನಿಲ್ಲ ಸರ್.
ಹ್ಮ್ ಹ್ಮ್ ಹ್ಮ್.
ಆಮೇಲೆ ಇನ್ನೊಂದು ವೇ ಮೇನ್ ಅಂದ್ರೆ ನಾ ಚಿಪ್ಪೆ ಮ್ಯಾಜಿಕ್ ಹೊಡೆದೀನಿ ಸರ್ ಇದಕ್ಕೆ.
ಇದಕ್ಕೆ ರೀ
ಹಾ ಆ್ಯಕ್ಚುಲಿ ನಮ್ಮ Gulbarga K V K ನಮ್ಮ ಡಾಕ್ಟರ್ ರಾಜೀವ್ ತೆಗ್ಗಳಿ ಸರ್ ಹೇಳ್ತಿರಲ್ಲ ಸರ್, ಕಡ್ಲಿಗೆ ಸ್ಪ್ರೇ ಮಾಡಂತ ಹೇಳಿ.
K V K. ಹೌದು.
ಅವ್ರು ಹೇಳಿದಕ್ಕೆ ಮಾಡಿ ಪ್ರಯತ್ನ ಮಾಡಿ ನೋಡ್ರಿ ಅಂದ್ರೆ ಸರ್ ಇದ್ರ ಮ್ಯಾಲೆ ನೋಡಿ ಮಾಡಿ ಪ್ರಯತ್ನ ಮಾಡಂದ್ರೆ ಇದಕ್ಕೆ ನಾ ಎಲ್ಲದಕ್ಕೂ ಚಿಪ್ಪೆ ಹೊಡೆದೀನಿ ಸರ್. ಒಂದಕ್ಕೂ ಚಿಪ್ಪೆ ಮ್ಯಾಜಿಕ್ ಒಂದ್ ಒಂದ್ ರೌಂಡ್ ಚಿಪ್ಪೆ ಮ್ಯಾಜಿಕ್ ಮಾಯ ಭಾರಿ ಅದ ಸರ್.
ಚಿಕ್ಪಿ ಮ್ಯಾಜಿಕ್ ಹೊಡೆದ್ರಿ. ಮೈಕ್ರೋ ನ್ಯೂಟ್ರಿಯೆಂಟ್ ಸರ್ ಅದು. ಹ್ಮ್
ಅದ್ರ ನಿಂತೆ ಇದು ಈ ತರ ಆಗ್ಯದ ಅನಿಸ್ತದೆ ಸರ್.
ಹ್ಮ್ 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 ಹ್ಮ್.
ಹೆಚ್ಚಿಂದ ಸ್ವಲ್ಪ ಚೇಂಜ್ ಕಾಣುತ್ತೆ ರೀ, ವರ್ಷ ಮಾಡೋದಕ್ಕೆ ಈ ವರ್ಷ ಮಾಡೋದಕ್ಕೆ ಮಾಡಿದಕ್ಕೆ ಚೇಂಜ್ ಕಾಣುತ್ತೆ.
ಹಾಂ ಹಾಂ ಹಾಂ.
ಹಾ
ಚೇಂಜ್ ಕಾಣ್ತದೆ. ಹ್ಮ್ ಹ್ಮ್. ಒಟ್ನಲ್ಲಿ ಇದರಲ್ಲಿ ಶ್ವೇತದಲ್ಲಿ ಎಷ್ಟು ಇಳುವರಿ ಬರ್ಬೋದು ರೀ?
ಶ್ವೇತಾ ಇದು ನಾಲ್ಕು ಮೂರು ನಾಲ್ಕು ಕ್ವಿಂಟಲ್ ಬರ್ತದೆ ಸರ್.
ಹ್ಮ್ ಹ್ಮ್ ಹ್ಮ್.
ನಾಲ್ಕು ಕ್ವಿಂಟಲ್ ಅಂತೂ ಬರೇ ಬರ್ತದೆ.
ಆರಾಮಾಗಿ ಐದು ಆರು ಕ್ವಿಂಟಲ್ ಬರ್ಬೋದು.
ಆಮೇಲೆ ಹೊಲ ಜೋರಿತ್ತಂದ್ರೂ ಐದಾರು ಕ್ವಿಂಟಲ್ ಬರ್ತದೆ ಸರ್, ಹೊಲದ ಮ್ಯಾಗನೂ ಹೋಗ್ತದೆ ಸರ್.
ಹ್ಮ್. ಹೋದ ಮೇಲೆ ಡಿಪೆಂಡ್.
ಹಾ
ಭೂಮಿ ಯಾವ ತರ ಇರ್ಬೇಕಂತ ನಿಮ್ಗೆ?
ಭೂಮಿ ನೋಡಿ ಸರ್, ಇದಕ್ಕೆ ಹ್ಮ್ ಕ್ಯಾಸರಿ ಅಥವಾ ಎರಿ ಜಮೀನ್ ಇತ್ತಂದ್ರೆ ಇನ್ನೂ ಭಾರಿ ಆಗ್ತದೆ ಸರ್. ಕೆಂಪು ಭೂಮಿ ಕಾಪ್ ಶೆಟ್ಟಿಂಗ್ ಆಗ್ತದೆ ಸರ್. ಕೆಂಪು ಭೂಮಿ ಗ್ರೋತ್ ಕಮ್ಮಿ ಆಗ್ತದೆ. ಅದು ಗ್ರೋತ್ ಆಗಂತ ನಾವು ವ್ಯವಸ್ಥೆ ಮಾಡ್ಬೇಕು ಸರ್.
ಹ್ಮ್.
ಅದಕ್ಕೆ ಇವು ಗ್ರೋತ್ ಆಗ್ತಾವ ಸರ್.
ಹ್ಮ್ ಹ್ಮ್ ಹ್ಮ್.
ಕರಿ ಭೂಮಿ ಏನದಾವಲ್ಲ ಸರ್, ಸ್ವಲ್ಪ ಕರ್ಲು ಇದು ಕ್ಯಾಸರಿ ಅವು ಇದ್ದು ಅಂದ್ರೆ ಗ್ರೋತ್ ಆಗ್ತಾವ ಸರ್ ಆಟೋಮೆಟಿಕ್.
ಹ್ಮ್ ಹ್ಮ್.
ಕರಿ ಕಪ್ಪು ಭೂಮಿಗೆ. ಕೆಂಪು ಭೂಮಿ ಇದ್ದು ಅಂದ್ರೆ ಅದಕ್ಕೆ ಸ್ವಲ್ಪ ಗೊಬ್ಬರ ಗಿಬ್ಬರ ಹಾಕಿ ಗ್ರೋತ್ ಮಾಡ್ಬೇಕು.
Okay sir.
ಹ್ಮ್
ಈ ತ್ರಿಬಲ್ ಟಿ ಒಂದು ಏನು ವಿಶೇಷತೆ ಅದು ಇದ್ರ ಬಗ್ಗೆ ಹೇಳ್ರಿ.
ಟ್ರಿಬಲ್ ಟಿ ಒನ್ ನೋಡಿ ಸರ್, ಇದು ಹೆಚ್ಚಿನ ಬ್ರಾಂಚಸ್ ಆಗ್ತದೆ ಸರ್.
ಹ್ಮ್ ಹ್ಮ್
ಸೈಜ್ ದೂರ ದೂರ ಇದ್ದಷ್ಟು ಇಳುವರಿ ಹೆಚ್ಚು ಬರ್ತದೆ. ಕೊಲ್ಲೆಗಳು ಭಾಳ ಬರ್ತವೆ ಸರ್.
ಹ್ಮ್ ಹ್ಮ್ ಹ್ಮ್.
ಆಮೇಲೆ ಕಾಯಿ ಸೈಜ್ ಉದ್ದದ ಸರ್. ಇದು ಕಾಳು ಕಾಳಿನ ಸಂಖ್ಯೆನೂ ಹೆಚ್ಚಾಗ್ತದೆ.
ಹ್ಮ್ ಹ್ಮ್ ಹ್ಮ್.
ಇದ್ರದ್ದು ವಿಶೇಷತೆ ಏನಂದ್ರ ಎಟ್ ಎ ಟೈಮ್ ತೆಳಗ್ ನಿಂತ ಮ್ಯಾಗ ಒಮ್ಮೆ ಕಾಯಾಗಿ ಒಮ್ಮೆ ಕಾಳು ಬತ್ತಾಗ್ತದೆ ಸರ್. ಮ್ಯಾ ಮ್ಯಾಲ ತೆಳಗ್ ಕಾಯಾಗಿ ಮ್ಯಾಲ ಕಾಳು ಕಾಳು ಕಟ್ಕೋತೆ ತೆಳಗಿಂದೆಲ್ಲ ಇನ್ನಿತರ ಸ್ವಲ್ಪ ಸಿಡಿತಾವ ಸರ್.
ಓ ಹೋ ಹೋ ಹೋ.
ಇದು ಹಂಗಿಲ್ಲ, ಎಟ್ ಎ ಟೈಮ್ ಒಮ್ಮೆ ಕಾಯಿ ಆಗ್ತದ,
ಹ್ಮ್ ಹ್ಮ್. ಓಹೋ. ಸಾಮಾನ್ಯವಾಗಿ ಬೇರೆ ಎಳ್ಳುಗಳಲ್ಲಿ ಕೆಳಗ್ ಕಾಯಿ ಆಗಿರ್ತಾವ್ರಿ, ಅವ್ ಮ್ಯಾಲ್ ಮ್ಯಾಲಿನ ಕಾಯಿ ಮೆಚೂರ್ ಆಗೋದ್ರೊಳಗೆ ಕೆಳಗ್ ಓಪನ್ ಆಗ್ತಾವ. ಹಾ ಹಾ ಹಾ.
ಓಪನ್ ಆಗ್ತಾವ, ಆ ತರ ಆಗ್ತದಲ್ರಿ ಇದು. ಇದ್ರ ವಿಶೇಷತೆ ಅದೇ ಮೇನ್ ಸರ್.
ಎಲ್ಲಾನು ಒಂದೇ ಸತಿ ಮೆಚೂರ್ ಆಗ್ತವೆ.
ಒಂದೇ ಒಂದೇ ಸಾರ್ತಿಗೆ ಬರ್ತದ.
ಹ್ಮ್ ಹ್ಮ್.
ಆಮೇಲೆ ಭಯಂಕರ ಕೊಲ್ಲೆಗಳು ಹೊಡಿತಾವ, ಕಾಯಿ ಸಂಖ್ಯೆನೂ ಭಾಳ ಅದ ಸರ್.
ಹ್ಮ್ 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 ಹ್ಮ್.
ಕಾಳನು ಭಾಳಷ್ಟು ಕಾಳು ಕಾಳು ಉದ್ದದ ಸರ್, ಕಾಯಿ ಉದ್ದ.
ತ್ರಿಬಲ್ ಟಿ ಒನ್ ಏನ್ರಿ?
ಹಾ, ಟ್ರಿಬಲ್ ಟಿ ಒನ್ ಸರ್ ಇದು.
ಹ್ಮ್ ಹ್ಮ್ ಹ್ಮ್.
ಹ್ಮ್ ಇದ್ರ
ಸರ್, ಸಾಮಾನ್ಯವಾಗಿ ಆ, ಎಳ್ಳು ಬಿತ್ತಬೇಕಂದ್ರೆ ಏನ್ ಅಂತರ ಮೇಂಟೈನ್ ಮಾಡ್ತೀರಿ, ಯಾವ ತರ ಬಿತ್ತನೆ ಮಾಡ್ತೀರಿ?
ಅಂತರ ನೋಡಿ ಸರ್, ಎಷ್ಟು ಅಂತರ ಇದಕ್ಕೆ ಟ್ರಿಬಲ್ ಟಿಗೆ ಅಂತರ ಎಷ್ಟು ಮಾಡ್ತಾರೆ ಅಷ್ಟು ಚಲೋ. ಆಮೇಲೆ ಇನ್ನೊಂದು ಸರ್, ಯಾವಾಗನು ಎಳ್ಳು ಬಿತ್ತದ್ ಬೆಡ್ ಮಾಡಿ ಬಿತ್ಕೊಂಡ್ರೆ ಒಳ್ಳೇದು ಸರ್ ರೈತರು.
ಹ್ಮ್.
ಅಂದ್ರೆ ಎಷ್ಟು ಬೇಕಷ್ಟೇ ನೀರ್ ತಗೋತದೆ ಸರ್. ನೀವು ಖುಲ್ಲಾ ಬಿತ್ತಿ ಹರಿ ನೀರ್ ಬಿಡ್ತಾರಲ್ಲ ಸರ್, ನೀರ್ ಹೆಚ್ಚಾಗಿ ಅದು ಇಳುವರಿ ಕಮ್ಮಿ ಆಗ್ತದೆ ಎಲ್ಲ.
ಬೆಡ್ ಅಂದ್ರೆ ಯಾವ ತರ ಬೆಡ್ ಮಾಡ್ಬೇಕು ಸರ್?
ಬೆಡ್ ಅಂದ್ರೆ ಅದು ಟ್ರ್ಯಾಕ್ಟರ್ಲೇನು ಮಾಡ್ಕೋಬಹುದು, ಎತ್ತುಗಳು.
ಯಾವ ಸೈಜಲ್ಲಿ ಮಾಡ್ಬೇಕು ಸರ್?
ಅದು ಬೆಡ್ ಹದಿನೆಂಟು ಇಂಚಿನ ಬೆಡ್ ಮಾಡ್ಬೇಕು ಸರ್.
ಹ್ಮ್.
ಸೆಂಟರ್ದಾಗ ಹದಿನೆಂಟು ಇಂಚ್ ಮಾಡ್ಬೇಕು. ನಡ್ಬರ್ಕ ನಾಲಿ ನೀರ್ ಹೋಗೋ ನಾಲಿ ಇಪ್ಪತ್ನಾಲ್ಕು ಇಪ್ಪತ್ತಾರು ಇಂಚ್ ಮಾಡ್ಕೋಬೇಕು. ಮತ್ತ್ ಹದಿನೆಂಟು ಇಂಚಿನ ಬೆಡ್ ಬೆಡ್ಡಿನ ಎರಡು ಕಡೆ ಮಾಡ್ಬೇಕು ಸರ್, ಎರಡು ಕಡೆ ಮಾಡ್ಬೇಕು.
ಹದ್ ಹದಿನೆಂಟು ಇಂಚಿನ ಬೆಡ್ಜಿಗೆ ಎರಡು ಕಡೆ ನಾವು ನಾಟಿ ಮಾಡ್ಬೇಕು. ಹ್ಮ್ ಹ್ಮ್.
ಇಪ್ಪತ್ನಾಲ್ಕು ಇಂಚ್ ನಡ್ಬರ್ಕ್ ಗ್ಯಾಪ್ ಆಗ್ತದ, ಹದಿನೆಂಟು ಇಂಚ್ ಮತ್ತ ಸಾಲ ಆಗ್ತದ. ಅಂದ್ರೆ ಜೋಡ್ ಸಾಲ್ ಪದ್ಧತಿ ಸಿಸ್ಟಮ್ ಆಗ್ತದೆ ಸರ್.
ಹ್ಮ್ ಹ್ಮ್. ಆ, ಬಿತ್ತೋದು ಯಾವ ತರ ಬಿತ್ತೀರಿ ಸರ್ ನೀವು?
ಬಿತ್ತದು ಇದು ಇದು ಟ್ರಿಬಲ್ ಟಿ ಅಂತೂ ಕೈಲೇ ಊರ್ಸಿರ್ ಚಲೋ ಸರ್.
ಹ್ಮ್ ಹ್ಮ್.
ಯಾರು ಹಳಕ್ಕೆ ಲೂಸ್ ಆಗಿ ಬಿತ್ತೋರು ಚಲೋನೇ ರೀ, ಆದ್ರೂ ಕೈಲೇ ಊರಿ ಇನ್ನ ಭಾಳ ಫೈನ್ ಆಗ್ತದೆ ಸರ್ ಟ್ರಿಬಲ್ ಟಿ.
ಹ್ಮ್ ಹ್ಮ್ ಹ್ಮ್. ಊರ್ಬೇಕಂದ್ರೆ ಯಾವ ತರ ಊರ್ಬೇಕು ಸರ್?
ಹೂ ತರ ನೋಡಿ ಸರ್, ಗದಗ ರವಲ್ಲಿಂದ ಮಿಕ್ಸ್ ಮಾಡ್ಬೇಕು ಸರ್.
ಹ್ಮ್ ಹ್ಮ್ ಹ್ಮ್.
ಗದಗ ರವಾ ಮಿಕ್ಸ್ ಮಾಡಿ ನಾ ಆ ತರಾನೇ ಬಿತ್ತೀನಿ ಸರ್.
ಹ್ಮ್ ಹ್ಮ್ ಹ್ಮ್.
ಗದಗ ರವಾದಾಗ ವೆಟ್ಲೆಸ್, ಅದನ್ನು ವೆಟ್ಲೆಸ್, ಇದನ್ನು ವೆಟ್ಲೆಸ್. ಒಂದ್ ಕಿಲೋಕ್ ಮೂರ್ ಕಿಲೋ ಅದು ಕಲಸಿ ಆ ಎಲ್ಲ ಚಂದ ಮಿಕ್ಸ್ ಮಾಡಿ ಹೆಣ್ಮಕ್ಳ ಕೈಲೇ ತೋರ್ ಬರಳು ಹೆಬ್ಬೆರಳು ಮೇಲೆ ತೊಗೊಂಡು ಊರ್ಬೇಕು ಸರ್.
ಹ್ಮ್. ಎಷ್ಟು ಬರ್ತಾವ ಅಷ್ಟು ತಗೊಂಡು ಹ್ಮ್ ಹ್ಮ್.
ಅದು ಮೂರು ನಾಲ್ಕು ಮೂರು ನಾಲ್ಕು ಬರ್ತಾವ ಸರ್, ಬೀಜ ಬರ್ತಾವ, ಇದ್ರ ಜೋಡಿ ಬಂದ್ಬಿಡ್ತಾವ.
ಕಾಳು ಬರ್ತಾವ. ಹ್ಮ್ ಹ್ಮ್ ಹ್ಮ್.
ಆ ಎಂಟು ಇಂಚ್ ಹಿಡಿದು ಒಂಬತ್ತು ಇಂಚ್ ಗ್ಯಾಪ್ ಮಾಡಿ ಎರಡು ಸೈಡ್ ಬಿತ್ಬಿಡ್ಬೇಕು, ಹಚ್ಬಿಡ್ಬೇಕು.
ಹ್ಮ್ ಹ್ಮ್ ಹ್ಮ್. ಆ, ಸರ್, ಈ ತ್ರಿಬಲ್ ಟಿ ಒಂದು ಹ್ಮ್, ಕೀಟ ರೋಗ ಸಮಸ್ಯೆ ಯಾವ ತರ ಸರ್?
ಇದಕ್ಕೆ ಭಾಳ ಕಮ್ಮ ಸರ್.
ಹ್ಮ್.
ಅವಕ್ಕೆ ಇವಕ್ಕೆ ನೋಡಿ ವ್ಯತ್ಯಾಸ ಭಾಳ ಅನಿಸ್ತದೆ ಸರ್. ಈ ವರ್ಷ ಅಲ್ರಿ ನಾ ಹಾಕಿದ್ದಿನ ಫಸ್ಟ್ ಅದ, ಆದ್ರೂ ಅದಕ್ಕೆ ಇದಕ್ಕೆ ಖರ್ಚು ಕಮ್ಮಿ ಆಗಿದೆ ಸರ್.
ಹ್ಮ್.
ಅದ್ರಷ್ಟು ಖರ್ಚಿಲ್ಲ ಇದಕ್ಕೆ ನನಗೆ.
ಹ್ಮ್ ಹ್ಮ್.
ನಾ ಯೂರಿಯಾ ಕೊಟ್ಟಿನಿ, ಆಮೇಲೆ ಸಲ್ಫರ್ ಅವಕ್ಕೆ ಏನು ಎಳ್ಳಿಂದು ಗುಣಧರ್ಮ ಏನು ಕೊಡೋದ ಅದು ಕೊಟ್ಟಿನಿ ಸರ್.
ಹ್ಮ್ ಹ್ಮ್.
ಒಂದ್ ಎರಡು ಸಲ ಸ್ಪ್ರೇ ಮಾಡೀನಿ, ಪರವಾಗಿಲ್ಲ ಸರ್. ಅದು ಈಗ ಎಪ್ಪತ್ತು ದಿನದ ಬೆಳೆ ಅದ ನೋಡ್ರಿ ಸರ್ ಇದು.
ಹ್ಮ್ ಹ್ಮ್.
ಹ್ಮ್.
ಸರ್, ಇದನ್ನ ಈ ಬೀಜ ಎಲ್ಲಿ ತಂದಿರಿ, ಯಾರು ಕೊಟ್ಟಾರಿ?
ಆ, ಇದು ಹೈದರಾಬಾದ್ ನಿಂತ ಕಳಿಸ್ಕೊಟ್ರಿ ಡಾಕ್ಟರ್ ರಮ್ಯಾ ಮೇಡಮ್ ಅಂತ ಹೇಳಿ ಸರ್. ಅವ್ರು ಕೊಟ್ಟಿದ್ದು ತಂದು ನಾ ಹಾಕೀನಿ ಸರ್.
I C A R I I O R ಹೈದರಾಬಾದ್ನ ಆ, ವಿಜ್ಞಾನಿಗಳಾದಂಥ ರಮ್ಯಾ ಮೇಡಮ್ ಅವರು ಈ ವಿಶೇಷವಾದಂಥ ತ್ರಿಬಲ್ ಟಿ ಒನ್ ಅನ್ನುವಂಥ ಎಳ್ಳಿನ ತಳಿಯನ್ನ ಕೊಟ್ಟಿದ್ದಾರೆ.
ಹಾಂ,
ಇದನ್ನ ಇವರು ಈ ವರ್ಷ ಹೊಸದಾಗಿ ನಾಟಿ ಮಾಡಿದ್ದಾರೆ. ಆ, ಅಂದಾಜು ಎಷ್ಟು ಇಳುವರಿ ಬರ್ಬೋದು ಅನ್ಕೊಂಡ್ರಿ ಸರ್?
ಇದು ಅವ್ರು ಹೇಳಿದ್ದು ಲೆಕ್ಕ ನೋಡ್ರಿ, ನನಗೆ ನನಗೆ ಬಂದಿದ್ದು ಐದು ಹಿಡಿದು ಆರು ಕ್ವಿಂಟಲ್ ಇದು ಬರ್ಬೋದು ಸರ್.
ಹ್ಮ್ ಹ್ಮ್ ಹ್ಮ್.
ಕಾಯಿ ಸಂಖ್ಯೆ ಹೆಚ್ಚದ ಸರ್, ಬ್ರಾಂಚಸ್ ಹೆಚ್ಚದಲ್ರಿ.
ಜಾಸ್ತಿ ಅದ. ಹಾ.
ಆಮೇಲೆ ವೇಟ್ ಅಂತ ಹೇಳ್ಯಾರ ಸರ್. ಇದು ಕಾಳು ಭಾಳ ವೇಟ್ ಅದ, ಎಣ್ಣೆ ಎಣ್ಣೆ ಪ್ರಮಾಣ ಇದಕ್ಕೆ ಭಾಳ ಇರ್ತದಂತ, ಹಿಂಗಾಗಿ ವೇಟ್ ಭಾಳ ಇರ್ತದ.
ಹ್ಮ್ ಹ್ಮ್. ವೇಟ್ ಜಾಸ್ತಿ ಬರ್ತದೆ. ಹ್ಮ್ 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 ಹ್ಮ್.
ಅದು ನೋಡ್ಬೇಕಾದ್ರ ಅದಕ್ಕ ಇಳುವರಿ ಐದು ಹಿಡಿದು ಆರು ಕ್ವಿಂಟಲ್ ತನಕ ಬರ್ತದೆ ಸರ್.
ಹ್ಮ್ ಹ್ಮ್ ಹ್ಮ್. ಸರ್, ಮತ್ತೆ ಬೇರೆ ವೆರೈಟಿ ಯಾವ್ದಿದೆ ಅದ್ರ ಬಗ್ಗೆ ಹೇಳಿ.
ಅದ ಸರ್ ಇಲ್ಲಿ ಮುಂದೆ
ಇದು ಯಾವ ತಳಿ ಆದ್ರಿ? ಇದೆಷ್ಟು ಎಕರೆ ಹಾಕಿರಿ?
ಸರ್ ಇದು ಒನ್ ಜೀರೋ ಟೂ ಜೀರೋ ಅಂತ ಹೇಳಿ ಸರ್. ಇದು one zero two zero ಅಂತ ಹೇಳಿ.
One zero two zero A C R. ಹಾಂ ಹಾಂ.
ಇದನ್ನು ಅದೇ ತೆಲಂಗಾಣ ನಮ್ಮ ಪದ್ಮಜ ಮೇಡಮ್ ಅಂತ ಹೇಳಿ, ಡಾಕ್ಟರ್ ಪದ್ಮಜ ಮೇಡಮ್ ಅಂತ ಹೇಳಿ ಅವ್ರು ಕೊಟ್ರು ಸರ್. ಇದು ಇದನ್ನು ಹೊಸ ತಳಿ ಸರ್ ಇದು.
ಓಹೋ ಹೋ ಹೋ ಹೋ. ಹ್ಮ್ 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 ಹ್ಮ್.
ಆ, ಇದು ಇದು ಆ ಒಂಬತ್ತು ಎಕರೆ ಹಾಕಿನಿ ಸರ್.
ಒಂಬತ್ತು ಎಕರೆ ರೀ.
ಒಂಬತ್ತು ಎಕರೆ ಹಾಕಿನಿ ಸರ್.
ಏನ್ ಸರ್ ಕಾಯಿ ಈ ತರ ಬಂದೈತಿ?
ಈ ತರ ಇದೆ ನೋಡಿ ಸರ್. ಇದು ಅಂದ್ರ ಬ್ರಾಂಚಸ್ ಕಮ್ಮಿ ಸರ್ ಇದು.
ಹ್ಮ್ ಹ್ಮ್ ಹ್ಮ್.
ಹ್ಮ್ ಹ್ಮ್.
ಪಂಗಲ್ ಹೊಡ್ಯೋದ್ ಕಮ್ಮ.
ಪಂಗ್ಲೊಡೋದು ಕಮ್ಮ, ಕಾಯಿಗಳು ಜಾಸ್ತಿ ಬರ್ತವೆ.
ಕಮ್ಮ ಕಾಯಿಗಳು ತೆಳಗ್ ನಿಂತು ಪೂರಾ ಗೆಜ್ಜಿ ಕಟ್ಟದಂಗ ಆಗ್ತದೆ ಸರ್ ಇದು.
ಓಹೋ ಹೋ ಹೋ.
ಇದ್ರ ವಿಶೇಷತೆ ಅದೇ ಸರ್ ಇದು.
ಹ್ಮ್ ಹ್ಮ್
ಹಾ, ಇದು ಇದು ಒಂಥರ ಈ ತರ ಅದ ನೋಡಿ ಸರ್.
ಹ್ಮ್ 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 ಹ್ಮ್. ಸರ್, ಇದಕ್ಕೇನೇನು ಸಮಸ್ಯೆಗಳವ್ರಿ?
ಸಮಸ್ಯೆ ಏನಿಲ್ಲ ಸರ್, ಇದು ಸೇಮ್ ಅದ್ರಂಗೆ ಅದ ಸರ್.
ಹ್ಮ್.
ಅಂದ್ರ ಇದು ಬರೋದೇನಂತಂದ್ರ ಇದು ಕಾಯಿ ಗ್ಯಾಪ್ ಇಲ್ದಂಗ್ ಬರ್ತದೆ ಸರ್.
ಗ್ಯಾಪ್ ಇಲ್ದಂಗ್ ಕಾಯಿಗಳು ತುಂಬ್ಕೊಂಡ್ ಬರ್ತವೆ.
ಇದಕ್ಕೆ ದೂರ ಮಾಡಿ ನಡೆಯಲ್ಲ ಸರ್, ಅಂತರ ಜಾಸ್ತಿ ಮಾಡಿ ನಡೆಯಲ್ಲ ಸರ್. ಅದ್ರ ಹಂಗ ಅಂತರ ಮಾಡ್ಬಾರ್ದು ಸರ್.
ಓಹೋ ಹೋ. ಹತ್ತೆತ್ತೆ ಬಿತ್ತಬೇಕು.
ಬಿತ್ತೋದೆಲ್ಲ ಮನುಷ್ಯರ್ಲೇ ಬಿತ್ತು ಇಲ್ಲ ಟ್ರ್ಯಾಕ್ಟರ್ಲೇ ಬಿತ್ತಬೇಕು ಸರ್ ಇದು.
ಹ್ಮ್ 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 ಹ್ಮ್
ಅಂದ್ರ ಬ್ರಾಂಚಸ್ ಭಾಳ ಆಗಲ್ಲ ಸರ್.
ಹ್ಮ್ ಹ್ಮ್.
ಎಷ್ಟ ಗಿಡ ಸಂಖ್ಯೆ ಹಾ ಗಿಡ ಸಂಖ್ಯೆ ಇರ್ತದ ಅಷ್ಟ ಇಳುವರಿ ಬರ್ತದಂತ.
ಎಷ್ಟಾಗಿರ್ತೋ ಅಷ್ಟೇ ಕಾಯಿ ಕಟ್ಕೊ ಜಾಸ್ತಿ ಮಾಡ್ಬೇಕು. ಹ್ಮ್ ಹ್ಮ್. ಇದರಲ್ಲಿ ಏನು ಇಳುವರಿ ಎಕ್ಸ್ಪೆಕ್ಟೇಷನ್ ಅದು?
ಈ ಇದನ್ನು ನಾಲ್ಕು ಹಿಡಿದು ಐದು ಕ್ವಿಂಟಲ್ ಇದನ್ನು ಬರ್ತದೆ ಸರ್.
ಹ್ಮ್ ಹ್ಮ್
ಹಾ, ನಾಲ್ಕು ಹಿಡಿದು ಐದು ಕ್ವಿಂಟಲ್ ಇದು ಬರ್ಬೋದು ಅಂತ ಅದ ಸರ್.
ಹ್ಮ್ ಹ್ಮ್ ಹ್ಮ್. ಇದು ಎಲ್ಲ ಬಿತ್ತದ ಗ್ಯಾಪ್ ಏನ್ ಇಟ್ಕೊಂಡ್ರಿ ಸರ್? ಸೇಮ್ ಇಟ್ಕೊಂಡ್ರಿ.
ಸೇಮ್ ಸರ್, ಸೇಮ್ ಅದೇ ತರ ಮಾಡೀನಿ ಸರ್. ಆದ್ರೆ ಇದು ಬಿತ್ತಿನ ಸರ್, ಇದು ಇದು ಬಿತ್ತಿನ ಸರ್.
ಹ್ಮ್ ಹ್ಮ್.
ಇದು ಅದು ಊರ್ಸಿನಿ ಟ್ರ್ಯಾಕ್ಟರ್ಲೇ ಇದು ಎತ್ತಿಲೇ ಬಿತ್ತೀನಿ ಸರ್.
ಅದು ಊರ್ಸಿರಿ, ಇದನ್ನ ಬಿತ್ತಿರಿ. ಹ್ಮ್ ಹ್ಮ್.
ಎತ್ಕೊಳ್ಳೆ ಹಿಂದ ಬುಕ್ಕ ಕಟ್ಟಿ ಬಿತ್ತೀನಿ ಸರ್.
ಓಕೆ ಸರ್, ತುಂಬ ತುಂಬ ಧನ್ಯವಾದಗಳು ಸರ್.
ಹ್ಮ್ thank you.
ನೋಡಿದ್ರಲ್ಲ ರೈತ ಬಾಂಧವರೇ, ವಿಶೇಷವಾಗಿ ಮೂವತ್ತಾರು ಎಕರೆಯಲ್ಲಿ ವಿಶೇಷ ವಿಶೇಷ ತಳಿಯ ಎಳ್ಳುಗಳನ್ನು ಬೆಳೆದಿದ್ದಾರೆ. ಅದು ಕೂಡ ಬೇಸಿಗೆಯಲ್ಲಿ ಇಳುವರಿ ನೀಡುವಂಥ ಸುಧಾರಿತ ತಳಿಗಳಂತಾನೆ ಹೇಳ್ಬೋದು. ಅಂತ ವಿಶೇಷವಾದಂಥ ಎಳ್ಳುಗಳನ್ನು ನಮ್ಮ ಭಾಗದಲ್ಲಿ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಬೆಳೆದಿದ್ದಾರೆ. ಇವರು ಇಂಥ ಹೊಸ ಹೊಸ ಪ್ರಯೋಗಗಳನ್ನು ಮಾಡ್ತಾ ಇರ್ತಾರೆ. ಹಲವಾರು ಫೌಂಡೇಶನ್ ಸೀಡ್ಸ್ಗಳನ್ನು ಬೆಳೀತಾರೆ, ತೊಗರಿ ಬೀಜಗಳನ್ನು ಬೆಳೀತಾರೆ. ನಾನು ಹೇಳೋದು ಏನಂದ್ರೆ, ಈ ಎಳ್ಳಂದ್ರೆ ಒಂಥರ ಕಾಡು ಜಾತಿನ ಅಂತ ಹೇಳ್ಬೋದು. ಯಾಕಂದ್ರೆ ಇವಕ್ಕೆ ಬೆಳೆಯೋಕ್ಕೆ ಮುಖ್ಯವಾಗಿ ನಾವು ಈ ಸುಧಾರಿತ ತಳಿಗಳಿರೋದ್ರಿಂದ ಇವಕ್ಕೆ ಗೊಬ್ಬರ, ನ್ಯೂಟ್ರಿಯೆಂಟ್ಸ್ ಅವು ಇವು ಬೇಕಂತ ಹೇಳ್ತೀವಿ. ಹೇರಳವಾಗಿ ತಿಪ್ಪೆ ಗೊಬ್ಬರ ಇದ್ರೆ ಏನೂ ಬೇಕಾಗಿಲ್ಲ, ಕರೆಕ್ಟ್ ಅಂತೀರಿ?
ಏನು ಬೇಕಲ್ಲ ಸರ್, ತಿಪ್ಪೆ ಗೊಬ್ಬರ ಇದ್ರೆ ಏನು ಬೇಕು.
ಹೇರಳವಾಗಿ ನಮ್ಮ ಭೂಮಿಯಲ್ಲಿ ತಿಪ್ಪೆ ಗೊಬ್ಬರ ಇದ್ರೆ ಇವು ಆರಾಮಾಗಿ ಬೆಳಿತೇವೆ, ಒಳ್ಳೆ ಇರು ಇಳುವರಿ ಪಡಿಬೋದು. ಆದಷ್ಟು ಸಾವಯವ ಕೃಷಿಯಲ್ಲಿ ಬೆಳೆಯೋಕ್ಕೆ ಪ್ರಯತ್ನ ಮಾಡ್ರಿ, ಉತ್ತಮ ಆದಾಯ ಪಡೀರಿ ಮತ್ತು ಖರ್ಚು ಕೂಡ ಕಡಿಮೆ ಅಂತ ಹೇಳ್ತಾ ಈ ವಿಶೇಷವಾದಂಥ ಎಳ್ಳಿನ ಮಾಹಿತಿಯನ್ನ ಎಲ್ರಿಗೂ ಶೇರ್ ಮಾಡ್ರಿ. ಇವರು ಮಾಡುತ್ತಿರುವ ಕೃಷಿ ಪದ್ಧತಿ ಎಲ್ರಿಗೂ ಅನುಕೂಲವಾಗಲಿ. ಮತ್ತು ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇರೋರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ರಿ ಅಂತ ಹೇಳ್ತಾ, ಇಷ್ಟೊತ್ತು ಈ ವಿಶೇಷವಾದಂಥ ಎಳ್ಳಿನ ಬಗ್ಗೆ ಮಾಹಿತಿಯನ್ನು ನೀಡಿದಂಥ ವಿಜಯ್ ಕುಮಾರ್ ಸರ್ ಅವರಿಗೆ ತುಂಬ ಹೃದಯದಿಂದ ಧನ್ಯವಾದಗಳನ್ನು ತಿಳಿಸುತ್ತಾ ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೇನೆ.
ನಮಸ್ ನಮಸ್ಕಾರ ಸರ್.
ಅಲ್ಲಿವರೆಗೂ ನಮಸ್ಕಾರ.
ನಮಸ್ಕಾರ.